ಶಿವಸ್ವರೂಪಿಗಳೇ, ಮಹಾತ್ಮರು ಒಂದು ಮಾತು ಹೇಳ್ಯಾರ, ಪರಮಾರ್ಥ ಯಾರಿಗೆ ಸಾಧ್ಯ ಆಗ್ತದ ಅಂದ್ರೆ, ಬಹುತಾ ಸುಕೃತಾಚಿ ಜೋಡಿ म्हणून ವಿಠ್ಠಲ आवडी, ಅನಂತ ಜನ್ಮೀಚೆ ಪುಣ್ಯ ಜೋಡೆ ತರೀಚ ಪರಮಾರ್ಥಗಡೆ. ಈ ಮಹಾತ್ಮರ ವಾಕ್ಯಗಳು ನಿಜವಾಗಿಯೂ ಯಾರಲ್ಲಿ ಅನಂತ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಒಟ್ಟುಗೂಡಿ ಇರ್ತದೋ ಅವರಿಗೆ ಪರಮಾರ್ಥ ಸಾಧ್ಯ ಆಗ್ತದೆ. ಸತ್ಯ ಸತ್ಯ ಮಾತು. ಅದಕ್ಕೆ ಮಹಾತ್ಮರು ಜಗದಾಗ ಏನು ಮಾಡ್ತಾರ ಅಂತ ಕೇಳಿದ್ರೆ, ಕೆಲವೊಂದು ಇತಿಹಾಸಗಳು ನಾವು ನೋಡಿದಾಗ ಮಹಾತ್ಮರು ಅಧಿಕಾರಿಯನ್ನು ನೋಡಿ, ಅಧಿಕಾರಿ ಪುರುಷಗ ನೋಡಿ ದೀಕ್ಷೆ ಕೊಡ್ತಾರೆ. ಚೀಲ ನೋಡಿ ಮಾಲ್ ಹಾಕಬೇಕು,
ಚೀಲ
ಚೀಲ ನೋಡಿ ಅದ್ರಾಗ ಮಾಲ್ ಹಾಕು.
ಮಾಲ
ಹರಕ ಚೀಲದಾಗ ಪಿರಿಯದ ಮಾಲ್ ಹಾಕ್ರ ರೂಢಿ ಹೋಗ್ತದೆ.
ರೂಢಿ.
ಅದಕ್ಕೆ ಪಾತ್ರತೆ ನೋಡಿ ನಾಮದಾನ ಮಾಡ್ತಾರೆ ಮಹಾತ್ಮರು, ಜ್ಞಾನದಾನ ಮಾಡ್ತಾರೆ. ಆದ್ರೆ ಒಂದು ವಿಪರ್ಯಾಸದ ಮಾತು ಏನು ಅಂದ್ರೆ, ಮತ್ತೊಂದು ಮಗ್ಗಲು ನೋಡಿದಾಗ ಮಹಾತ್ಮರಲ್ಲಿ ಒಂದು ಕಳಕಳಿ ಹಿಂಗಿರ್ತದ, ಎಲ್ಲರೂ ಉದ್ಧಾರ ಆಗಲಿ ಅಂತ, ಎಲ್ಲರೂ ಉದ್ಧಾರ ಆಗಲಿ ಅಂತ ಕಳಕಳಿ ಇರ್ತದೆ. ಆ ಸಂದರ್ಭದಾಗ ವಿಡಂಬನ ಬರ್ತದೆ. ಅನಧಿಕಾರಿಗೆ ಅಧಿಕಾರ ಕೊಟ್ರೆ ಅದ್ರದ್ದು ದುರುಪಯೋಗ ಆಗ್ತದೆ. ಒಂದು ವೇಳೆ ಲೇಷ ಮಾತ್ರ ಅವನಲ್ಲಿ ಪುಣ್ಯ ಇದ್ದು ಅವ ಸತ್ಸಂಗದಾಗ ಬರ್ಲಾಕ ಶುರು ಮಾಡ್ದ ಅಂದ್ರೆ, ಇನ್ನೂ ಪೂರ್ಣ ಅಧಿಕಾರ ಅವನಲ್ಲಿ ಬಂದಿಲ್ಲ, ಸುಮ್ಮನೆ ಒಂದು ಅಂಶ ತಗೊಂಡು ಬಂದನಂದ್ರೆ ನಾಲ್ಕೊಪ್ಪತ್ತು ಅವನಿಗೆ ಸತ್ಸಂಗದಾಗೆ ಜಾಸ್ತಿ ಸತ್ಸಂಗದಾಗ ದುಡಿತಾ ಹೋದ್ರೆ ಮುಂದೆ ನೂರಾರು ಜನ್ಮ ಎತ್ತಿನೂ ಗಳಿಸಲಾರದಷ್ಟು ಪುಣ್ಯ ಒಂದೇ ಜನ್ಮದಾಗ ಸತ್ಸಂಗದಾಗ ಗಳಿಸ್ಕೊತಾನೆ. ಈ ಸತ್ಯಾಂಶ ತಿಳ್ಕೊಬೇಕು. ನಿಮಗೊಂದು ಉದಾಹರಣೆ ಹೇಳಿದ್ರೆ ತಿಳಿತದೆ. ಒಣಗಿನ ಕಟ್ಟಿಗೆಯರ ಉರಿತಾವ, ಬೆಂಕಿ ಹಚ್ತೀವಿ, ಅದ್ರಾಗ ಒಂದು ಹಸಿ ಕಟ್ಟಿಗೆನೂ ಸುಟ್ಟು ಹಾಕಬೇಕಂತ ನಿಮ್ಮ ಮನಸ್ಸು ಆಗ್ಯದ ಅಂತ ತಿಳ್ಕೊರಿ.
ನಿಮ್ಗೆ ಹ್ಯಾಂಗೆ ತಿಳಿಯೋದ್ರ, ಹಳ್ಳಿಯವ್ರದಾಗ ಅಡುಗೆ ಮಾಡಾಕ ಮಳೆಗಾಲದಿಂದಾಗ ಹೆಣ್ಮಕ್ಳು ಏನು ಮಾಡ್ತಾರೆ, ಹಸಿ ಕಟ್ಟಿಗೆ ಸಿಕ್ಕು ಅಂದ್ರೆ ಅವು ಒಲಿ ಬಾಜಿ ಇಡ್ತಾರೆ, ಒಲಿ ಮ್ಯಾಲೆ ಒಲಿ ಮ್ಯಾಲೆ ಆ ಕಡೆ ಬಾಜಿಗೆ ಇಡ್ತಾರೆ. ಸೂಕ ಕಟ್ಟಿಗೆಲ್ಲ ಆ ಕಡೆ ಇಕ್ಕಿ ಕಿವಿಯಾಗ ತಂದಿಟ್ಟಿದ್ದೀರಿ ಅಂತ ಮಕ್ಕಳು ಕೇಳ್ತಾವೆ ತಾಯಿಗೆ, ನೀವು ಕೊಡಿಲ್ಲ ಸುಮ್ ಕೊಡು, ಕಿ ಹಸಿ ಕಟ್ಟಿಗೆ ಇಲ್ಲಾಗ ತಂದಿಕ್ಕಿ ಇಲ್ಲ. ಈಗ ಏನು ಅಡುಗೆ ಮಾಡ್ಲತ್ತಿದ್ರು ಸೂಕ ಕಟ್ಟಿಗೆನಿಂದ, ಇದ್ರದ್ದು ಸೆಕಿ ಬಡ್ದು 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 ಅವೇನಾಯ್ತದ? ಹಾಂ, ಹಂಗ ಅನಧಿಕಾರಿ ಇದ್ರು ಅವನಿಗೆ ಸತ್ಸಂಗದಾಗ ಕೂಡಿಸ್ಕೋಬೇಕು, ಅವನಿಗೆ ಜೋರು ಹಚ್ಚಬೇಕು. ನಡಿ ಇಲ್ಲಿ ಆಗೋಣ, ಅಲ್ಲಿ ಸತ್ಸಂಗದ ನಡಿ, ಇದಾಗಣ ಅವ್ರ ಮನೆಗೆ ಅದು ನಡಿ, ಸದಾ ಅವನಿಗೆ ಎಳೆದು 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 ಸತ್ಸಂಗದಾಗ ಕೂಡಿಸೋದ್ರಿಂದ ಕೇಳಿ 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 ಹಾಡಿ ಹಾಡಿ ಮಾಡಿ ಮಾಡಿ ನೋಡಿ ನೋಡಿ ಅವನಲ್ಲಿ ಬದಲಾವಣೆ ಬರ್ತದೆ. ಅದು ಕೆಲಸ ಮಾಡೋದು ಹೊರತಾಗಿ ಆ ಟಪ್ಪನೆ ಅವನು ಜೋಳಿಗೆದಾಗ ಹಾಕಿ ಅಂದ್ರೆ ಹರ್ ಹರ್ಕ ಜೋಳಿಗೆದಾಗ ಹಾಕಿದ್ದು ಅದು ಹಾಳಾಗ್ತದೆ. ಭಾಳ ಎಚ್ಚರ ವಹಿಸ್ಬೇಕು. ಅದಕ್ಕೆ ಪುಣ್ಯ ಶಾಸ್ತ್ರ ರೀತ್ಯ ನೋಡಕ್ಕೆ ಹೋದ್ರೆ ಹೆಂಗದ ಅಂತ ಕೇಳಿದ್ರೆ, ಪುಣ್ಯ ಎಂಥ ಪುಣ್ಯ ಮಾಡಿದ್ರೆ ಪರಮಾರ್ಥದ. ಪುಣ್ಯ ಭಾಳ ಮಂದಿ ಮಾಡ್ತಾರೆ ಜಗದಾಗ, ಪರಮಾರ್ಥ ಯಾರಿಗೆ ಯಾವ ಪುಣ್ಯಕ್ಕೆ ಸಿಗ್ತದ ಅಂಬುದು ನಿಮ್ಗೆ ಹೇಳತ್ತೀನಿ ಕೇಳಿ. ಭಾಳಷ್ಟು ಮಂದಿ ಪುಣ್ಯ ಮಾಡಿ ಹಿಂದಿನ ಜನ್ಮದಾಗೂ ಪುಣ್ಯ ಮಾಡಿ ಈ ಜನ್ಮದಾಗ ಹುಟ್ಟುತ್ತಾರೆ. ಹುಟ್ಟಿದ ಕೂಡ ಅವರು ಶ್ರೀಮಂತರಾಯ್ತಾರೆ. ಅವ್ರಿಗೆ ಸಾಕಷ್ಟು ಆಗರ್ಭ ಶ್ರೀಮಂತರು ಹುಟ್ಕಿ ಅವ್ರಿಗೆ ಬಡತನ ಅಂಬುದೇ ಖೂನಿಲ್ಲ ಅಂಥ ಶ್ರೀಮಂತರಾಗ್ತಾರೆ. ದೊಡ್ಡ ಮಿನಿಸ್ಟರ್ ಹೊಟ್ಟೆಗೆ ಹುಡ್ತಾರೆ, ರಾಜನ ಹೊಟ್ಟಿಲಿ ರಾಜನ ಮಗ ಆಗಿ ಹುಡ್ತಾನ, ಶ್ರೀಮ ಗೌಡನ ಮಗ ಆಗಿ ಹುಟ್ಟು ಶ್ರೀಮಂತರಾಗಿ ಹುಟ್ಟು, ಇವೆಲ್ಲ ಏನವ ಅವೆಲ್ಲ ಏನೋ ಒಂದು ಪುಣ್ಯ ಮಾಡಿ ಆ ಜನ್ಮ ಸಿಕ್ಕಿರ್ತದೆ. ಆ ಪುಣ್ಯಗಳಿಗೆಲ್ಲ ಪರಮಾರ್ಥ ಸಿಗ್ತದೇನು? ಇಲ್ಲ. ಯಾರೇ ಯಾರೇ ಆಗಲಿ ಅವರಿಗೆ ಪುಣ್ಯ ಫಲ ಕೊಡಬೇಕಾದ್ರೆ ಅದ್ರಾಗೊಂದು ರಹಸ್ಯ ಅದ. ಪುಣ್ಯನೇ ಮಾಡಬೇಕು, ಪುಣ್ಯನೇ ಮಾಡ್ಬೇಕು, ಪಾಪರ ಮಾಡಬೇಡ್ದಲ್ಲ, ಪುಣ್ಯನೇ ಮಾಡಬೇಕು. ಆದರೆ ಎಂಥ ಪುಣ್ಯ ಮಾಡಬೇಕು ಅಂದ್ರೆ ಸಕಾಮ ಪುಣ್ಯ, ನಿಷ್ಕಾಮ ಪುಣ್ಯ ಅಂತ ಎರಡು ಪ್ರಕಾರ. ಸಕಾಮ ಪುಣ್ಯ, ನಿಷ್ಕಾಮ ಪುಣ್ಯ. ಸಕಾಮ ಪುಣ್ಯ ಅಂದ್ರೇನು? ಫಲಕೀಯ ಅಪೇಕ್ಷೆ, ಫಲದ ಅಪೇಕ್ಷೆ ಇಟ್ಟುಕೊಂಡು ಮಾಡಿದಂಥ ಪುಣ್ಯ ಅದು ಸಕಾಮ. ಫಲದ ಅಪೇಕ್ಷೆ ಬೇಡಲಾರದೆ ಮಾಡಿರ್ತಕ್ಕಂಥ ಪುಣ್ಯ ಅದು ನಿಷ್ಕಾಮ ಪುಣ್ಯ. ಸಕಾಮ ಪುಣ್ಯ ಫಲ ಕೊಡ್ತದೆ.
ಇಂಥದ್ದಾಗಲಿ ಅಂತ ಅಪೇಕ್ಷೆ ಪಟ್ಟು ಮಾಡಿದಂಥ ಪುಣ್ಯ ಅಂಥದೇ ಫಲ ನಿಮಗೆ ಕೊಡ್ತದೆ. ಮ ಏನು ಬೇಡಲಾರದೆ ಮಾಡಿದ ಪುಣ್ಯ ಅದೇ ಕೊಡೆ ಹೋಯ್ತದೆ ಅಂತ ಅಂದೀರಿ. ಫುಜುಲ್ ಹೋಯ್ತೇನ್ರಿ ಅಂದೀರಿ? ಇಲ್ಲ, ಫುಜುಲ್ ಹೋಗಲ್ದು. ಅವನಿಗೆ ಫಲನ ಕೊಡ್ತದ, ಅವನಿಗೆ ಫಲನೂ ಕೊಡೋದು. ಬೇಡಿಲ್ಲದವ, ಬೇಡಿದರೆ ಅವನಿಗೆ ಕೊಡೋದು, ಫುಜುಲ್ನು ಹೋಗಲ್ದು. ಏನು ಮಾಡ್ತದ? ಅವನ ಅಂತಃಕರಣಕ್ಕೆ ಶುದ್ಧ ಮಾಡ್ತದೆ. ಇದು ದೈವಿ ಸಂಕಲ್ಪದ, ಈಶ್ವರ ಸೃಷ್ಟಿದಾಗ ಒಂದು ಸಂಕಲ್ಪದ, ಪರಮಾತ್ಮನ ಸತ್ಯ ಸಂಕಲ್ಪದ. ಯಾರು ಪ್ರತಿಫಲ ಆಪೇಕ್ಷೆ ಮೇ ಬೇಡಲಾರ್ದೇನೆ ಸತ್ಕರ್ಮ ಮಾಡ್ತಾರೋ, ಪುಣ್ಯ ಮಾಡ್ತಾರೋ, ಆ ಪುಣ್ಯ ಅವರಿಗೆ ಅಂತಃಕರಣ ಪವಿತ್ರ ಮಾಡ್ತದ, ಅವ್ರ ಹೃದಯ ಪವಿತ್ರ ಮಾಡ್ತದ, ಅವ್ರ ಹೃದಯ ಭೂಮಿಗೆ ಹಸನ ಮಾಡ್ತದ, ಶುದ್ಧ ಮಾಡಿಬಿಡ್ತದೆ. ಯಾವ ಮನಸ್ಸು, ಯಾವ ಹೃದಯ, ಯಾವ ಅಂತಃಕರಣ ಶುದ್ಧ ಆಯ್ತದೋ, ಪರಿಶುದ್ಧ ಆಯ್ತದೋ, ಆ ನಿಷ್ಕಾಮ ಪುಣ್ಯದಿಂದ ಪರಿಶುದ್ಧ ಆಯಿತು ಅಂದ್ರೆ ಆ ಪರಿಶುದ್ಧ ಆಗಿದಂಥ ಹೃದಯದಲ್ಲಿ ವಿವೇಕ ಉತ್ಪನ್ನ ಆಯ್ತದ. ವಿವೇಕ, ವಿವೇಕ ಅಂದ್ರೆ ತಿಳುವಳಿಕೆ. ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ನಿತ್ಯ, ಯಾವುದು ಅನಿತ್ಯ, ಯಾವುದು ಸಾರ, ಯಾವುದು ಅಸಾರ, ಯಾವುದು ಪುಣ್ಯ, ಯಾವುದು ಪಾಪ, ಯಾವುದು ಬಿಟ್ಟು ಹೋಗೋದದ, ಯಾವುದು ಸಂಕಟ ಬರೋದು, ಈ ವಿವೇಕ ಜಾಗೃತಿ, ಆತ್ಮ ಅನಾತ್ಮ ವಿವೇಕ ಉಂಟಾಗ್ತದೆ. ಈ ಆತ್ಮಾನಾತ್ಮ ವಿವೇಕ ಅವನಲ್ಲಿ ಉಂಟಾಯಿತು ಅಂದ್ರೆ ಆ ವಿವೇಕ ದ್ವಾರ, ಆ ವಿವೇಕದ ತಳಹದಿಯಲ್ಲಿ ಅವನಿಗೆ ತಿಳುವಳಿಕೆ ಆಯಿತು. ಸತ್ಯ ಯಾವುದು, ಅಸತ್ಯ ಯಾವುದು ಎಂಬುದು ಯಾವಾಗ ತಿಳಿತೋ, ಸಾರ ಯಾವುದು ಅಸಾರ ಯಾವುದು ಎಂಬುದು ಯಾವಾಗ ತಿಳಿತೋ, ಆವಾಗ ಏನು ಮಾಡ್ತಾನವ? ಸಾರ ರೂಪವನ್ನು ಗ್ರಹಣ ಮಾಡ್ತಾನೆ, ಅಸಾರವನ್ನು, ಸತ್ಯವನ್ನು ಗ್ರಹಣ ಮಾಡ್ತಾನೆ, ಅಸತ್ಯವನ್ನು ತ್ಯಾಗ.
ತ್ಯಾಗ
ಈ ಯಾವಾಗ ತಿಳುವಳಿಕೆ ಬಂದಂದ್ರೆ ಈ ಕೆಲಸ ಮಾಡ್ತಾನೆ. ಅಂದರೆ ಸಾರವನ್ನು ಗ್ರಹಣ ಮಾಡಿ ಅಸಾರವನ್ನು ತ್ಯಾಗ ಮಾಡೋದೇ ವೈರಾಗ್ಯ. ಇದಕ್ಕೆ ವೈರಾಗ್ಯ ಅಂತ. ಸತ್ಯವನ್ನು ಗ್ರಹಣ ಮಾಡಿ ಅಸತ್ಯವನ್ನು ಬಿಡದೆ ವೈರಾಗ್ಯ. ಅರ್ಥಾತ್ ವಿವೇಕದ ಗರ್ಭದಲ್ಲಿ ವೈರಾಗ್ಯ ಉತ್ಪತ್ತಿಯಾಗ್ತದೆ. ಅಂದ್ರೆ ಸಂಸಾರದ ಕಡೆ ಅವನು ವ್ಯಾಮೋಹ ಕಡಿಮೆ ಆಗ್ಲಕ್ಕೆ ಶುರು ಮಾಡ್ತದೆ, ವಿಷಯಗಳ ಕಡೆ ಅವನಿಗೆ ಎಳಸಿ ಎಳತಿ ಕಡಿಮೆ ಆಗ್ಲಕ್ಕೆ ಶುರು ಮಾಡ್ತದೆ, ಅವನಿಗೆ ಸತ್ಸಂಗ ಸಹಿ ಅನ್ನಿಸ್ಲಕ್ಕೆ ಶುರು ಮಾಡ್ತದೆ, ಸತ್ಸಂಗ ಹಿತ ಅನ್ನಿಸ್ತದೆ, ಸತ್ಸಂಗ ರುಚಿ ಅನ್ನಿಸ್ತದೆ, ಮಹಾತ್ಮರು ವಾಣಿ ಅವನಿಗೆ ಬೇಕು ಬೇಕು ಅನ್ನಿಸ್ತದೆ. ವೈರಾಗ್ಯದ ಬಲ. ಯಾರಿಗೆ ವೈರಾಗ್ಯ ತಯಾರಾಗಿ ಈ ರೀತಿ ಸದ್ವಿಚಾರ ಸತ್ಸಂಗದ ವಿಚಾರಗಳಲ್ಲಿ ಅವನಲ್ಲಿ ಆಸಕ್ತಿ ತಯಾರಾಗ್ತದೋ ಅಂಥ ಭೂಮಿಕೆಯಲ್ಲಿ, ಅಂಥ ತಳಹದಿಯಲ್ಲಿ ಅವನಿಗೆ ಜ್ಞಾನದ ಉದಯ ಆಗ್ತದೆ.
ಗುರು ಕೊಟ್ಟ ಜ್ಞಾನ ಫಲೀಭೂತ ಆಗ್ತದೆ. ಅದಕ್ಕೆ ಅಧಿಕಾರಿಗೆ ನೋಡಿ ಜ್ಞಾನ ಕೊಡಬೇಕೆಂಬುದು ನಿರ್ವಿವಾದ. ಆದರೂ ಕೂಡ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್ ಅನ್ನುವಂಥ ಋಷಿವಾಕ್ಯಕ್ಕನುಸಾರವಾಗಿ ಎಲ್ಲರ ಕಲ್ಯಾಣ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಭಾವ ಇಟ್ಟುಕೊಂಡು ಮಹಾತ್ಮರ ಕಳಕಳಿನಿಂದ ಅಧಿಕಾರಿ ಇರಲಿ ಇರದೋಗಲಿ, ಹಸಿಕಟ್ಟಿಗೆ ಇದ್ದರೂ ಸಹಿತ ತಂದು ಒಲೆಗೆ ಹಾಕ್ತಾರೆ. ಹಸಿ ಕಟ್ಟಿಗೆ ಇದ್ರೂ ಒಲೆಗೆ ಹಾಕ್ತಾರ. ಆ ಹಸಿ ಕಟ್ಟಿಗೆನೂ ಉರಿಯಲ್ದು ಖರೆ ಸುಟ್ಟು ಬೆಂಕಿ ಆಯ್ತದ ಇಲ್ಲ? ಹಾಂ, ಬೆಂಕಿ ಆಯ್ತು. ಖರೆ ಎಲ್ಲ ಕಟ್ಟಿಗೆ ಹಾಗೆ ನೆಂಬಿರಿಗೆ ಮತ್ತೆ ಥೋಡೆ ಕಟ್ಟಿಗೆ ಬೆಂಕಿ ಆಗದಾರ ಹೆಂಗಾರು ಉಳಿತು ಹೊಗೆ ಎಬ್ಬಿಸ್ತಾವ. ಕೆಲ ಇವ್ರು ಚಂದ ಕುನೋದು ಅಡುಗೆ ಮಾಡೋರಿಗೆ ಕೂನಿರ್ತದೆ, ನಮಗೆ ಕೂನಿರಲ್ಲ. ಥೋಡೆ ಕಟ್ಗೆ ಬೆಂಕಿಯಾರ ಆಗಲೇ ಕರಡಿ ಥೋಡೆ ಹೊಗೆ ಎಬ್ಬಿಸ್ತಾವ, ತಕಲೀಫ್ ಕೊಡ್ತಾವ. ಆದ್ರೂ ಗುರುಗಳು ಮಹಾತ್ಮರ ಕಳಕಳಿನಿಂದ ಹೊಗೆ ಎಬ್ಸಿದ್ರೆ ಪರವಾಗಿಲ್ಲಪ್ಪ, ಆ ಒಣಗಿನ ಕಟ್ಟಿಗೆಲ್ಲ ಕುಳ್ಳ ಕಲ್ತು ಕಲೀತು ಅಂದ್ರೆ ಒಂದಿಲ್ಲ ಒಂದು ದಿವಸ ಅದು ಬೆಂಕಿ ಆಗೇ ಆಗ್ತದೆ, ಸುಟ್ಟು ಬೆಂಕಿ ಆಗ್ತದೆ. ಬೆಂಕಿ ಆಗಿದ ಮ್ಯಾಕೆ ಅದು ಬೂದಿ ಆಯ್ತದೆ, ತನ್ನ ರೂಪ ಕಳ್ಕೊಂಡು. ಹಿಂಗೆ ಮಹಾತ್ಮರು ಕಳಕಳಿನಿಂದ ಎಲ್ಲರ ಕಲ್ಯಾಣ ಆಗಲಿ ಅಂತ ದೀಕ್ಷಾ ಕೊಡ್ತಾರೆ. ಅದಕ್ಕೆ ಅಂಥವ್ರು ಯಾರನ್ನ ನಮ್ಮ ಕೈದಾಗ ಸಿಕ್ಕರು ಅಂದ್ರೆ ಅಂಥವ್ರಿಗೆ ಜ್ವಾಕಿ ಜತನ ಮಾಡ್ಕೊಂಬೋದು. ಹ್ಞೂ, ನಿಮ್ಮಂಥವ್ರ ಕೆಲಸ ಅದು, ಬಲ್ಲವ್ರ ಕೆಲಸ, ತಿಳಿದವ್ರ ಕೆಲಸ. ನಾವು ಬಿಡುನು ಬ್ಯಾಡ್ದು, ಮತ್ತು ಕೆಲಿ ಮ್ಯಾಗನು ಕೂಡ್ಸ್ಕೊಬೇಡ್ದು. ಹ್ಞೂ, ಅಂದ್ರೆ ಅರ್ಥ ಏನು? ಪೂರ ಹೊಗೆಗಪ್ಪನೆ ಮಾಡಬಾರ್ದು.